ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ, ಇಷ್ಟು ದಿನ ಆರಾಮಾಗಿದ್ದ ಪವಿತ್ರ ಗೌಡಗೂ ಎದುರಾಯಿತು ಸಂಕಷ್ಟ. ಇನ್ಮುಂದೆ ಪವಿತ್ರ ತಾಯಿ ಭೇಟಿಗೂ ತೊಂದರೆ. ಪವಿತ್ರ ಗೌಡ ನೋಡೋಕೆ ಬರೋರಿಗೂ ಜೈಲು ಅಧಿಕಾರಿಗಳ ನಿರ್ಬಂಧ. ಪವಿತ್ರ ಗೌಡ ನೋಡೋಕೆ ಬರೋರಿಗೂ ಜೈಲು ಅಧಿಕಾರಿಗಳ ನಿರ್ಬಂಧ. ಪವಿತ್ರ ಗೌಡ ನೋಡೋಕೆ ಬರುವಂತಹ ಸಂಬಂಧಿಕರಿಗೆ ಸಪರೇಟ್ ರೂಮ್ನಲ್ಲಿ ಬಿಟ್ಟು ಮಾತನಾಡಿಸ್ತಾ ಇದ್ರು. ಆದ್ರೆ ಮೊನ್ನೆ ಪವಿತ್ರ ತಾಯಿ ಜೈಲಿಗೆ ಎಂಟ್ರಿ ಕೊಟ್ಟಾಗ ಇದಕ್ಕೆಲ್ಲ ಫುಲ್ ಸ್ಟಾಪ್ ಇಟ್ಟಿದ್ದಾರೆ ಅಧಿಕಾರಿಗಳು. ಬೆಳಿಗ್ಗೆ 11 ಗಂಟೆಯಿಂದ ಸಂಜೆ 4 ಗಂಟೆಯ ತನಕ ಕಾದು ಕುಳಿತಿದ್ದ ಪವಿತ್ರ ತಾಯಿ, ಆದ್ರೆ ಭೇಟಿಗೆ ಅವಕಾಶ ಸಿಗದ ಕಾರಣ ಜೈಲು ಫೋನ್ನಲ್ಲಿ ಮಾತನಾಡಿಸಿಕೊಂಡು ವಾಪಸ್. ಎಂಟ್ರಿ ಇರೋ ದಿನದಲ್ಲಿ ಮಾತ್ರ ಭೇಟಿಗೆ ಬರುವಂತೆ ಹೇಳಿ ಪವಿತ್ರ ತಾಯಿಯನ್ನ ವಾಪಸ್ ಕಳುಹಿಸಿದ್ದಾರೆ ಅಧಿಕಾರಿಗಳು. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.